ಮಾರ್ನಿಂಗ್ ಫ್ರೆಂಡ್ಸ್, ನಾನು ಹಿಂದಿನ ವಿಡಿಯೋನಲ್ಲಿ ಹೇಳಿದ್ದೆ ಒತ್ತು ಶಾವಿಗೆ ಹೇಗೆ ಮಾಡೋದು ಅಂತ. ನೋಡಿ, ಅದು ಬೆಂದ ಮೇಲೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಪದರ ಪದರವಾಗಿ ಬಂದಿದೆ. ಇದಕ್ಕೆ ಎಳ್ಳು, ಗಸಗಸೆ ಹದವಾಗಿ ಹುರಿದು ಬೆಲ್ಲನ ಕಾಯಿಸಿ ಕಾಯಿ ಹಾಲು ಥರ ಮಾಡಿಕೊಂಡು ತಿನ್ಬೋದು. ಶುಗರ್ ಪೇಷಂಟ್ಸು ಅಯ್ಯೋ ನಮಗೆ ಬೆಲ್ಲ ತಿಂದರೆ ನಮಗೆ ಶುಗರ್ ಜಾಸ್ತಿ ಆಗತ್ತೆ ಅಂತಂದರೆ ಅದನ್ನು ಉದ್ದಿನಬೇಳೆ, ಕಡಲೆಬೇಳೆ, ಇಂಗು, ಕರಿಬೇವಿನ ಸೊಪ್ಪೆಲ್ಲ ಹಾಕಿ ಅದನ್ನು ನಿಂಬೆಹಣ್ಣು ಚಿತ್ರಾನ್ನ ಚೆನ್ನಾಗಿ ಕಾಯಿ ತುರಿ ಹಾಕ್ಕೊಂಡು ನೀವು ಚಿತ್ರಾನ್ನ ಥರ ಮಾಡಿಕೊಂಡು ತಿನ್ಬೋದು. ಏನಾಗಲ್ಲ, ಸ್ವಲ್ಪ ಅಪರೂಪಕ್ಕೆ ಒಂಚೂರು ಬೆಲ್ಲ ಕಾಯಿ ಹಾಲು ಹಾಕ್ಕೊಂಡು ಶುಗರ್ ಪೇಷಂಟ್ಸ್ ತಿಂದರೆ ಏನಾಗಲ್ಲ, ಸ್ವಲ್ಪ ತಿನ್ನಿ. ಅಂದರೆ ಅದಕ್ಕೆ ತಕ್ಕನಂಗೆ ಸ್ವಲ್ಪ ಎಕ್ಸಸೈಸು, ವಾಕಿಂಗು ಮಾಡ್ಕೊಳ್ಳಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಎಸ್ಪೆಷಲಿ ಇವಾಗಂತೂ ಬಾಣಂತಿಯರಿಗೂ ಕೂಡ ಇದು ತುಂಬ ಒಳ್ಳೆಯದು. ಯಾಕೆ ಅಂತಂದರೆ ಇದು ಹಬೆನಲ್ಲಿ ಬೇಯೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಮೇಲಾಗಿ ಇದು ಬ್ರೌನ್ ರೈಸಿಂದ ಮಾಡಿರೋದ್ರಿಂದ ಇನ್ನು ಜೀರ್ಣಶಕ್ತಿಗೂ ಶುಗರ್ಗೂ ತುಂಬ ಒಳ್ಳೆಯದು. ಹಾಗೆ ಅನ್ನ ಮಾಡ್ಕೊಂಡು ತಿಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಅದೇ ಹಿಂದಿನ ವೀಡಿಯೋನಲ್ಲಿ ನಾನು ಹಾಕಿದ್ನಲ್ಲ, ಸ್ವಲ್ಪ ದಪ್ಪ ಆಗುತ್ತೆ ಅನ್ನ. ಅದಕ್ಕೋಸ್ಕರ ರಾತ್ರಿನೇ ನೆನೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು ರುಬ್ಬಿ ಬೆಳಗ್ಗೆ ಮುದ್ದೆ ಥರ ಬೇಯಿಸ್ಕೊಂಡು ಈ ಥರ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಪದ್ರ ಪದ್ರವಾಗಿ ಬಂದಿದೆ. ಆ ಥರ ತಿಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ವಯಸ್ಸಾದವ್ರಿಗಂತೂ ಇನ್ನೂ ಒಳ್ಳೆಯದು ಆರೋಗ್ಯಕ್ಕೆ. ಮಕ್ಕಳು ಕೂಡ ಡಬ್ಬಿಗೆ ಕಟ್ಕೊಟ್ರೆ ಚೆನ್ನಾಗಿರುತ್ತೆ. ಹೇಗಿದೆ ಕಮೆಂಟ್ಸಲ್ಲಿ ಹಾಕಿ. Thank you friends.